ನಮಸ್ಕಾರ. ಈ ಥರದ್ದು ಹಳೆ ಪೈಪ್ ಒಂದು ತಗೋಬೇಕು. ಸೂಜಿ ದಾರದಲ್ಲಿ ಸೇಮ್ ನಾನು ಹೊಲಿತಾ ಇದ್ದೀನಲ್ಲ, ಪೈಪ್ ಮಧ್ಯಕ್ಕೆ ಹಿಂಗೆ ಸೂಜಿಯಲ್ಲಿ ಹೊಲ್ದು ಬಿಡಿ. ಮತ್ತು ಬೆಡ್ಶೀಟ್ದು ಒಂದಷ್ಟುದ್ದ ಪೀಸ್ ಕಟ್ ಮಾಡ್ಕೊಂಡಿದ್ದೆ, ಇದನ್ನು ಪೈಪ್ ಒಳಗಡೆಗೆ ಸೇರಿಸ್ಬಿಟ್ಟಿದ್ದೀನಿ. ಸೇರಿಸ್ಬಿಟ್ಟು ಮತ್ತು ಪೈಪ್ನು ಮತ್ತು ಆ ಬೆಡ್ಶೀಟ್ನು ಸೇರಿಸ್ಕೊಂಡು ಹೊಲಿ ಹೊಲ್ದು ಬಿಡಬೇಕು. ಟೈಟಾಗಿ ಹೊಲ್ದ್ಕೊಬೇಕು, ಅಂದರೆ ಒಳಗಡೆಗೆ ಹಾಕಿರ್ತೀರ ಬೆಡ್ಶೀಟು ಬಂದುಬಿಡ್ದೀರ ಟೈಟಾಗಿ ಹೊಲ್ದ್ಕೊಂಡು ಒಂದು ಎರಡರಿಂದ ಮೂರು ಗಂಟೆ ಹಾಕ್ಕೊಬಿಡಿ. ಮತ್ತು ಎಕ್ಸ್ಟ್ರಾ ಇರೋ ದಾರನೂ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ನಾನು ಲೆಗಿನ್ಸ್ ಪ್ಯಾಂಟ್ ಇತ್ತು ನಮ್ಮ ಹತ್ರ, ಗ್ರೀನ್ ಮತ್ತು ಬ್ಲ್ಯಾಕ್ ಕಲರ್ ತುಂಬ ಹಳೇದಾಗ್ಬಿಟ್ಟಿತ್ತು, ಅದು ಎಲಾಸ್ಟಿಕ್ ಕೊಟ್ಟೋಗಿತ್ತು. ಈ ಬಟ್ಟೆಯಲ್ಲಿ ಒಂದಷ್ಟುದ್ದ ಬಟ್ಟೆ ಪೀಸುಗಳು ಕಟ್ ಮಾಡ್ಕೊಂಡಿದ್ದೆ. ನೀವು ಅಷ್ಟೇ ಸೇಮ್ ನಿಮ್ಮ ಮನೇಲಿರೋ ಲೆಗಿನ್ಸ್ ಆಗಲಿ, ಇಲ್ಲ ಟೀ ಶರ್ಟು, ಇಲ್ಲ ಸೀರೆ, ವೇಲು ಯಾವುದಾದ್ರೂ ತಕ್ಕೋಬೋದು. ಸೇಮ್ ನಾನು ಹಿಂಗೆ ಬಟ್ಟೆ ಪೀಸ್ನು ಪೈಪನ್ನ ಮಧ್ಯಕ್ಕೆ ಹಾಕಿ ಈ ಥರ ಮಡಚ್ಬಿಟ್ಟು ಹೊಲ್ದಿದ್ದೀನಲ್ಲ, ಸೇಮ್ ಹಿಂಗೆ ಹೊಲ್ಕೋಬೇಕು. ಆ ಬ್ಲ್ಯಾಕ್ ಕಲರ್ದು ಅಷ್ಟೇ ಸೇಮ್ ನಾನು ಹೊಲ್ದ್ಬಿಟ್ಟು ತೋರಿಸ್ತಾ ಇದ್ದೀನಲ್ಲ, ನೀವು ಟೈಟಾಗಿ ಹೊಲ್ದ್ಕೋಬೇಕು. ಅಂದರೆ ಒಂದು ನಾಲ್ಕರಿಂದ ಐದು ಗಂಟೆ ಹಾಕ್ಕೊಳ್ಳಿ, ಬಂದುಬಿಡ್ದೀರಾ ಫಸ್ಟದು ಮಾತ್ರ. ಮತ್ತು ಲೆಗಿನ್ಸು ಬ ಪೀಸ್ಗಳೊಂದು ಅಷ್ಟಷ್ಟು ಉದ್ದ ಕಟ್ ಮಾಡಿಕೊಂಡು ಒಂದಕ್ಕೊಂದು ಹೊಲ್ದ್ಬಿಟ್ಟು ಜಾಯಿಂಟ್ ಮಾಡ್ಕೊಂಡಿದ್ದೀನಿ ನಾನು. ಸೇಮ್ ಫಸ್ಟ್ ನೀವು ಈ ಥರ ರೆಡಿ ಮಾಡ್ಕೊಬಿಡಬೇಕು. ಯಾವುದಾದ್ರೂ ಬಟ್ಟೆ ಪೀಸ್ ಆಗಲಿ ಬಿಡಿ, ಸೇಮ್ ಈ ಥರ ಒಂದಷ್ಟಷ್ಟು ಉದ್ದ ಕಟ್ ಮಾಡಿಕೊಂಡು ಫಸ್ಟ್ ರೆಡಿ ಮಾಡಿ ನೋಡಿ ಸುತ್ತಬಿಟ್ಟು ಇಟ್ಟಿದ್ದೀನಿ. ಇವಾಗ ಗಂಟು ಹಾಕ್ಕೊಂಡು ಬರಬೇಕು. ನೋಡಿ ನಾನು ಲೆಫ್ಟ್ ಹ್ಯಾಂಡಲ್ಲಿ ಗಂಟು ಹಾಕ್ತಾ ಇದ್ದೀನಲ್ಲ, ಸೇಮ್ ಒಂದು ಸರ್ತಿ ಲೆಫ್ಟ್ ಹ್ಯಾಂಡು ಮತ್ತು ರೈಟ್ ಹ್ಯಾಂಡಲ್ಲಿ ಒಂದು ಸತಿ ಗಂಟು ಹಾಕ್ಕೊಳ್ಳಿ. ನೀವು ಕಲರ್ ಕಾಂಬಿನೇಷನ್ ಯಾವುದಾದ್ರೂ ತಗೋಬೋದು. ನಾನು ಬ್ಲ್ಯಾಕ್ ಗ್ರೀನ್ ತಗೊಂಡಿದ್ದೆ. ನಮ್ಮ ಮನೇಲಿರೋ ಲೆಗಿನ್ಸ್ ಹಳೇ ಇವೆರಡೇ ಕಲರ್ ಇದ್ದಿದ್ದು. ನಿಮ್ಮ ಮನೇಲಿ ಇನ್ನೂ ಸೀರೆ ಇಲ್ಲ ಟೀ ಶರ್ಟು ಲೆಗಿನ್ಸ್ ಯಾವುದೇ ಕಲರ್ ಆಗಲಿ ಡಬಲ್ ಕಲರಲ್ಲಿ ನಾವು ಮಾಡ್ಕೊತೀವಿ. ಕಲರ್ ಕಾಂಬಿನೇಷನ್ ರೆಡ್ ವೈಟ್ ಕೊಡ್ತೀವಿ, ಇಲ್ಲ ಬ್ಲ್ಯಾಕ್ ಇದೆ ಬ್ಲ್ಯಾಕ್ ರೆಡ್ ತಗೊತೀವಿ. ಯಾವುದಾದ್ರೂ ನಿಮ್ಮ ಮನೇಲಿರೋ ಹಳೆ ಬಟ್ಟೆಗಳು ಕಲರ್ ಕಾಂಬಿನೇಷನ್ ನೀವು ಅಲ್ಲಿ ನೀವು ಮಾಡ್ಕೋಬೋದು. ನೋಡಿ ಸೇಮ್ ನಾವು ಹೂವು ಎಲ್ಲ ಕಟ್ಟಿದಾಗ ಗಂಟು ಹಾಕ್ಕೊಂಬರ್ತೀವಲ್ಲ ಹೂವಾಗೆ, ಸೇಮ್ ಅದೇ ಥರ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಸುಲಭ. ನಿಮಗೆ ಫಸ್ಟ್ ಟೈಮ್ ಮಾಡುವಾಗ ಸ್ವಲ್ಪ ಲೆಫ್ಟ್ ಹ್ಯಾಂಡಲ್ಲಿ ಮಾಡೋ ಸ್ವಲ್ಪ ಕಷ್ಟ ಅನಿಸ್ಬೋದು, ಆದರೆ ಒಂದು ಎರಡು ಮೂರು ಸತಿ ಮಾಡಿದ್ದೀರಿ ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನೀವು ವಿಡಿಯೋನ ಕರೆಕ್ಟಾಗಿ ನೋಡಿ ಮತ್ತೆ ಮಾಡ್ಕೊಳ್ಳಿ, ಇದು ತುಂಬ ಸುಲಭ. ನೋಡಿ ಒಂದಷ್ಟು ಉದ್ದ ಮಾಡ್ಕೊಂಡು ಬಂದುಬಿಟ್ನಲ್ಲ. ಇವಾಗ ನೀವು ಒಂದಷ್ಟು ಉದ್ದ ಮಾಡ್ಕೊಂಡು ಬಂದು ಆ ಪೈಪ್ ಎಷ್ಟಿದೆ, ನೀವು ಇನ್ನೂ ಸ್ವಲ್ಪ ದೊಡ್ಡದಾಗಿದೆ ಪೈಪ್ ಅಂದರೂ ತಗೋಬೋದು. ನನ್ನ ಹತ್ರ ಒಂದಷ್ಟು ಉದ್ದದೇ ಪೈಪ್ ಇದ್ದಿದ್ದು, ಆ ಪೈಪ್ ಎಷ್ಟಿದೆಯೋ ಅಷ್ಟು ಉದ್ದ ಮಾಡಿಕೊಂಡು ಸೇಮ್ ಕೆಳಗಡೆ ಬೆಡ್ಶೀಟು ಬಟ್ಟೆ ಪೀಸ್ ನಾವು ಹೊಲ್ದಿದ್ದೀವಲ್ಲ ಪೈಪ್ಗೆ, ಇದನ್ನು ಎಳೀಬೇಕು. ಹಿಂಗೆ ಸ್ವಲ್ಪ ಲೂಸ್ ಲೂಸಾಗೆ ಗಂಟು ಹಾಕ್ಕೊಂಡು ಬನ್ನಿ. ಜಾಸ್ತಿ ಟೈಟಾಗಿ ಹಾಕಿದ್ದೀನಿ ಅಂದರೆ ಮತ್ತೆ ಎಳಿಯೋಕ್ಕಾಗಲ್ಲ. ನೋಡಿ ಒಂಚೂರು ನಾನು ಲೂಸಾಗೆ ಇಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ. ಸೇಮ್ ಹಂಗೆ ಸ್ವಲ್ಪ ಲೂಸ್ ಇರಲಿ, ಜಾಸ್ತಿ ಲೂಸಾಗೂ ಬೇಡ. ಒಂದಷ್ಟುದ್ದ ಮಾಡ್ಕೊಂಡು ಬಂದು ಪೂರ್ತಿ ನೋಡಿ ಆ ಪೈಪ್ ಎಷ್ಟಿದೆ ಅಷ್ಟು ಮಾಡ್ಕೊಂಡು ಬಂದಿದ್ದಾದಮೇಲೆ ಎಳಿಬೇಕು. ನಿಧಾನವಾಗಿ ಒಂದೊಂದೇ ಹಿಡಿದ್ಬಿಟ್ಟು ಸ್ವಲ್ಪ ಒಂದು ಎರಡು ಮೂರು ಪೈಪಲ್ಲೇ ಇರಲಿ, ಇನ್ನು ಸ್ವಲ್ಪ ಎಳೆದ್ಬಿಡಿ. ನೋಡಿ, ಒಂದು ಸ್ವಲ್ಪ ಹಂಗೆ ಇದೆ, ಪೈಪಲ್ಲೇ ಬಿಟ್ಬಿಟ್ಟು ಮತ್ತೆ ಎಳೆದುಕೊಂಡು ಬನ್ನಿ. ಫಸ್ಟಲ್ಲಿ ನಾನು ತೋರಿಸಿದ್ನಲ್ಲ, ಸೇಮ್ ಇದನ್ನೇ ಕಂಟಿನ್ಯೂ ಮಾಡಬೇಕು. ಒಂದು ಸತಿ ಲೆಫ್ಟ್ ಹ್ಯಾಂಡಲ್ಲಿ ಗಂಟು ಹಾಕಿದ್ರೆ ಮತ್ತೆ ಇನ್ನೊಂದು ಸತಿ ರೈಟ್ ಹ್ಯಾಂಡಲ್ಲಿ ಗಂಟು ಹಾಕಬೇಕು. ಇದನ್ನೇ ಸೇಮ್ ಲಾಸ್ಟ್ ನೀವು ಬಟ್ಟೆ ಪೀಸ್ ತಗೊಂಡಿದ್ದೀರಲ್ಲ, ಆ ಬಟ್ಟೆ ಪೀಸ್ ಆಗೋಗೋವರೆಗೂ ಸೇಮ್ ಪೈಪ್ ಎಷ್ಟುದ್ದ ಇದೆ ಅಷ್ಟುದ್ದ ಮಾಡಿಬಿಟ್ಟು ಮತ್ತು ಬೆಡ್ಶೀಟ್ಗೆ ಎಳಿತಾ ಬರಬೇಕು. ಇದೇ ಥರನೇ ಮಾಡ್ಕೊಂಡು ಬನ್ನಿ, ತುಂಬ ಸುಲಭ, ಏನು ಕಷ್ಟ ಏನು ಅನಿಸಲ್ಲ. ಮತ್ತು ಇದು ನೋಡೋಕ್ಕೂ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ, ಎರಡೂ ಕೈಲಿ ಗಂಟು ಹಾಕ್ಕೊಂಡು ಬರೋದಷ್ಟೇ. ಪೈಪ್ ಎಷ್ಟುದ್ದ ಇದೆ ಅಷ್ಟುದ್ದ ಹಾಕ್ಕೊಂಡು ಬಂದು ಮತ್ತು ಕೆಳಗಡೆಗೆ ಎಳಿತಾ ಇರಬೇಕು. ಸೇಮ್ ಇದೇ ಥರ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಇದೇ ಥರ ಲಾಸ್ಟ್ ಬಟ್ಟೆ ಎಷ್ಟು ತಗೊಂಡಿದ್ದೀರೋ ಅಷ್ಟು ಆಗೋವರೆಗೂ ಸೇಮ್ ಇದೇ ಥರ ಮಾಡ್ಕೊಂಡು ಬರಬೇಕು. ನೋಡಿ, ತೋರಿಸ್ತಾ ಇದ್ದೀನಿ, ಈ ಥರ ಎಣೆದಂಗೆ ಬರುತ್ತೆ. ಲಾಸ್ಟ್ ಇನ್ನೊಂದು ಆಗೋಯ್ತು. ಲಾಸ್ಟ್ ಆಗೋಗಿದ್ದಾಗ ಮತ್ತೆ ಕೆಳಗಡೆ ಲಾಸ್ಟ್ವರೆಗೂ ಎಳೆದ್ಬಿಡಿ. ಈ ಥರ ಟೈಟಾಗಿ ಹಿಂಗೆ ಎಳೆದ್ಬಿಟ್ಟು ಮತ್ತು ಗಂಟು ಹಾಕ್ಕೊಬಿಡಿ. ಆ ಲಾಸ್ಟ್ ಉಳ್ದಿತ್ತಲ್ಲ ಬಟ್ಟೆ ಪೀಸು, ಒಂದು ಎರಡು ಗಂಟು ಹಾಕ್ಕೊಬಿಡಿ. ಎರಡು ಗಂಟು ಹಾಕ್ಕೊಬಿಟ್ಟು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಮತ್ತು ನೋಡಿ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಸೈಡ್ ಲಾಸ್ಟ್ ಎಡ್ಜಸ್ ಇತ್ತಲ್ಲ, ಇದನ್ನು ಕಟ್ ಮಾಡ್ಕೊಬಿಟ್ಟೆ. ಇದರ ಸುತ್ತಬಿಟ್ಟು ಸೂಜಿ ದಾರದಲ್ಲಿ ಹೊಲ್ಕೊಬಿಡಿ, ಗಂಟು ಹಾಕ್ಕೊಳಕ್ಕೆ ಹೋಗಬೇಡಿ. ಫಸ್ಟು ಸೂಜಿ ದಾರದಲ್ಲಿ ಟೈಟಾಗಿ ಒಂದು ಎರಡರಿಂದ ಮೂರು ಗಂಟು ಹಾಕ್ಕೋಬೇಕು, ಒಂದು ಬಿಡ್ದಿರಾ. ನೀವು ಸೂಜಿ ದಾರದಲ್ಲಿ ಹೊಲ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ ನೋಡಿ. ಸೂಜಿ ದಾರದಲ್ಲಿ ಒಂದು ಹೊಲ್ದ್ಬಿಟ್ನಲ್ಲ, ಇವಾಗ ಎಕ್ಸ್ಟ್ರಾ ಇರೋ ದಾರನೂ ಕಟ್ ಮಾಡಿಬಿಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಸೈಡು, ಒಂದು ಸೈಡ್ ಆಯಿತು ಲಾಸ್ಟ್ ಎಡ್ಜಸ್ಸು, ಮತ್ತು ಇನ್ನೊಂದು ಸೈಡ್ ಇತ್ತಲ್ಲ, ಇನ್ನೊಂದು ಸೈಡಲ್ಲಿ ಪೈಪ್ ಹಾಕಿದ್ವಲ್ಲ, ಇದನ್ನು ಅಷ್ಟೇ ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ಟು ಇದನ್ನು ಅಷ್ಟೇ ಸೂಜಿ ದಾರದಲ್ಲಿ ಹೊಲ್ಕೋಬಿಡಿ. ಫಸ್ಟು ಎಕ್ಸ್ಟ್ರಾ ಇರೋದು ಬಟ್ಟೆ ಪೀಸ್ನ ಗಂಟು ಹಾಕ್ಕೊಬಿಟ್ಟೆ. ಮತ್ತು ಅದನ್ನು ಇದನ್ನು ಬೆಡ್ಶೀಟ್ನು ಸೇರಿಸ್ಕೊಂಡು ನೀವು ಸೂಜಿ ದಾರದಲ್ಲಿ ಹೊಲ್ದ್ಬಿಡಿ. ಮತ್ತು ಈ ಥರ ಸ್ವಲ್ಪ ಸುತ್ತಿ ಹಿಂಗೆ ಸುತ್ತಬಿಟ್ಟು ಸೂಜಿ ದಾರದಲ್ಲಿ ಹೊಲಿಬೇಕು. ಸ್ವಲ್ಪ ದೂರ ದೂರ ಹೊಲ್ಕೊಂಡು ಒಂದೊಂದು ಹೊಲಿಗೆ ಹಾಕ್ಕೊಂಬರ್ಬೇಕಷ್ಟೇ. ನೋಡಿ, ಈ ಥರ ಸುತ್ತಿದ್ದೀನಲ್ಲ, ಇವಾಗ ಸೂಜಿ ದಾರದಲ್ಲಿ ಎರಡನ್ನೂ ಈ ಥರ ಹಿಡ್ಕೊಂಡು ಆ ಸೈಡ್ ಈ ಸೈಡ್ ಎರಡೂ ಕಡೆಯಿಂದ ಸೇರಿಸ್ಕೊಂಡು ನೀವು ಹೊಲಿಗೆ ಹಾಕ್ಕೊಂಡು ಬರಬೇಕು. ಇಲ್ಲ ಹೊಲಿಗೆ ಮಿಷಿನ್, ನಮ್ಮ ಬಟ್ಟೆ ಹೊಲಿಯೋ ಮಿಷಿನ್ ಇದೆ ಅಂದರೆ ಬಟ್ಟೆ ಹೊಲಿಯೋ ಮಿಷಿನಲ್ಲೇ ಒಂದೊಂದು ಹೊಲಿಗೆ ಈ ಥರ ಹಾಕ್ಕೊಂಡು ಹೊಟ್ಟೋಗಿ. ಇಲ್ಲ ನಮ್ಮ ಮನೆಯಲ್ಲಿ, ಇವಾಗ ನಮ್ಮ ಮನೆಯಲ್ಲಿ ಇಲ್ಲ, ನಾನು ಸೂಜಿ ದಾರದಲ್ಲೇ ಒಂದಷ್ಟಷ್ಟು ದೂರದಲ್ಲಿ ಹೊಲಿಗೆ ಹಾಕ್ಕೊಂಡು ಹೊಟ್ಟೋಗ್ಬಿಡ್ತೀನಿ. ನೀವು ರೌಂಡ್ ಶೇಪೇ ಮಾಡಬೇಕಂತೇನಿಲ್ಲ, ಓವೆಲ್ ಶೇಪ್ ಬೇಕಾದರೂ ಮಾಡ್ಕೋಬೋದು. ನಾನು ರೌಂಡ್ ಶೇಪಲ್ಲೇ ಮಾಡ್ಕೊತಾ ಇದ್ದೀನಿ. ನೋಡಿ, ಎರಡನ್ನೂ ಸೇರಿಸ್ಕೊಂಡು ನಾನು ಸೂಜಿ ದಾರದಲ್ಲಿ ಹೊಲಿಗೆ ಹಾಕ್ಕೊಂಡು ಬಂದುಬಿಟ್ಟೆ. ಇವಾಗ ಲಾಸ್ಟ್ ಎಡ್ಜಸ್ ಇತ್ತಲ್ಲ, ಸೇಮ್ ಇದನ್ನು ಅಷ್ಟೇ ಈ ಥರ ಹೊಲ್ದ್ಬಿಟ್ಟು ಒಂದು ಎರಡರಿಂದ ಮೂರು ಗಂಟೆ ಹಾಕ್ಬಿಟ್ರೆ ಒಂದು ಮ್ಯಾಟ್ ರೆಡಿ ಆಯಿತು. ನೋಡಿ, ಎರಡು ಲೆಗಿನ್ಸ್ ಪ್ಯಾಂಟು ಹಳೆಯವು, ಅದು ಎಲಾಸ್ಟಿಕ್ ಕೊಟ್ಟೋಗಿತ್ತು, ಸ್ವಲ್ಪ ಅರ್ಧೋಗಿತ್ತಲ್ಲ. ನಾವೇನು ಮಾಡ್ತೀವಿ, ಇಂಥ ಪ್ಯಾಂಟುಗಳು, ಟೀ ಶರ್ಟು, ಹಳೆ ಬಟ್ಟೆಗಳನ್ನ ಬಿಸಾಕ್ತೀವಲ್ಲ, ಅದ್ರ ಬದಲು ನೀವು ಈ ಥರ ಸುಂದರವಾದ ಮ್ಯಾಟು ನೀವೇ ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ, ಒಂದು ರೂಪಾಯಿ ಖರ್ಚಿಲ್ದಿರಾ ನಾವೇ ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡಿ.